ನಾಗಿಣಿ, ನಾಗಿಣಿ, ನಾಗಿಣಿ. ಏನು ಹೇಳಿ, ಏನಾಗಬೇಕು? ಏನಿಲ್ಲ, ಇವಾಗ ನನಗೂ ಒಬ್ಬಳೇ ಇದ್ದು ಸಾಕಾಗೈತೆ. ನೀವಾದರೂ ನಮ್ಮ ಮನೆಗೆ ಬನ್ನಿ, ನಾನಾದರೂ ನಿಮ್ಮ ಮನೆಗೆ ಬರ್ತೀನಿ. ಎಲ್ಲ ಒಟ್ಟಿಗೆನೆ ಮೂವರು ಇರೋಣ. ಇನ್ನೇನು ಮಾಡೋಕ್ಕಾಗುತ್ತೆ? ಇಬ್ಬಿಬ್ರು ಮದುವೆ ಆದವರು ನಿನ್ನ ಪ್ರಪಂಚದಲ್ಲಿ ಯಾರೂ ಇಲ್ವಾ? ಯಾರಾದರೂ ಇಂಥದ್ದು ಏನೋ ಬುದ್ಧಿ ಇಲ್ಲದ ಟೈಮಲ್ಲಿ ಇಂಥ ಕೆಲಸಗಳು ಮಾಡ್ತಾರೆ, ಇಂಥದ್ದೆಲ್ಲ ಆಗುತ್ತೆ. ಒಬ್ಬೊಬ್ರು ಜೀವನದಲ್ಲಿ ಒಂದೊಂದು ಥರ ಘಟನೆಗಳು ನಡೆದಿರುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ? ಆಗಿದ್ದಾಯಿತು. ನಮ್ಮ ಅಪ್ಪನಿಗೂ ಏನೋ ನಿನ್ನ ಮೇಲೆ ಆಸೆ ಆಗಿ ಮದುವೆ ಆಗೈತೆ. ಅದಕ್ಕೆ ಇನ್ನೇನು ಮಾಡೋದು, ಮೂವರು ಜೊತೆಗಿರೋಣ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ನೀನು ನನಗೆ ತುಂಬ ಒಳ್ಳೇದು ಮಾಡಿದೆ. ಅಷ್ಟೊಂದೆಲ್ಲ ನಿನ್ನ ಮನ್ಸಾಗ ಕೆಡುಕಿದ್ದಿದ್ರೆ ಇವತ್ತು ಮನೆ ಹೊಲ ಎಲ್ಲ ಭಾಗ ತಗೊಂತಿದ್ದೆ. ಭಾಗ ತಗೊಂಬಂದಂಗೆ ನೀನು ಸೈನ್ ಹಾಕ್ಕೊಟ್ಟು ನೀನು ನಿಯತ್ತಾಗಿದೆಯಾ. ಈ ನಿಯತ್ಗೆ ನಾನು ನಿನ್ನ ಜೊತೆ ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡಿದ್ದೀನಿ ನಾಗಿಣಿ. ಬಾ, ನಾನು ನೀನು ಎಲ್ಲರೂ ಚೆನ್ನಾಗಿರೋಣ. ಯಪ್ಪನ್ನು ಕರ್ಕೊಂಬ, ಮೂವರು ಚೆನ್ನಾಗಿರೋಕ್ಕಾಗುತ್ತೆ. ಒಂದೇ ಮನೆಯಾಗೆ ಇರೋಣ. ಸುಮ್ಮನೆ ಬೇರೆ ಏನಕ್ಕೆ, ನನಗೂ ಒಬ್ಬಳೇ ಇದ್ದು ಇದ್ದು ಸಾಕಾಗೈತೆ. ಮನೆಗೆ ಯಾರಾದರೂ ಇದ್ರೇನೆ, ಒಬ್ಬರೇ ಇರೋಕ್ಕಾಗಲ್ಲ. ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಚೆನ್ನಾಗಿ ಕಿತ್ಕೊಂಡು ಹೋಗಿ ಇನ್ಮೇಲೆ ನಾನು. ಹ್ಞೂ, ಪಾಪ ಅವಳಿಲ್ಲ ಅಂದಿದ್ರೆ ನಾಗಿಣಿ ನಿನ್ನ ಕೈಲಿ ಕಂಡುಹಿಡಿಯೋಕ್ಕೆ ಆಗ್ತಿರ್ಲಿಲ್ಲ. ಹಾಂ, ಸೈಲುನು ಅಲ್ಲಲ್ಲಿ ತಮ್ಮ ಕದ್ದಿರೋದ ನಿನಗೆ ಗೊತ್ತೇ ಆಗ್ತಿರ್ಲಿಲ್ಲ. ಇವಳು ಇರೋದಕ್ಕೆ ನೋಡಿ ಹೆಂಗೆ ಎಷ್ಟು ಚೆನ್ನಾಗಿ ಕಂಡಿಡಿದ್ಲು. ಇವತ್ತು ನಿನಗೆ ಸಹಾಯ ಮಾಡ್ಯಾಳೆ. ಅಷ್ಟೊಂದು ಕೆಟ್ಟ ಕೆಡಳಾಗಿದ್ರೆ ಬಿಡು, ನಾನು ಯಾಕೆ ತಲೆ ಕೆಡಿಸ್ಕೊಂಬನ ಅಂತ ಸುಮ್ಮನಾಗಳು. ಇನ್ನು ಅವ್ರ ಜೊತೆಗೆ ಸೇರ್ಕೊಂಡು ಇವಳು ಇಂಥ ಕೆಲಸ ಮಾಡಬೇಕು ಅಂತದ್ರಾಗೆ ನೋಡು, ನೀನು ಕೆಟ್ಟದ್ದು ಬಯಸಿದ್ರು ಆದರೆ ನಿನ್ಗೆ ಒಳ್ಳೇದು ಬಯಸೋದಳ ಅವಳು. ನೀನು ಅವಳಿಗೆ ಕೆಟ್ಟದ್ದು ಬಯಸಿದ್ರು ಅವಳು ನಿನಗೆ ಕೆಟ್ಟದ್ದು ಬಯಸಿಲ್ಲ, ಒಳ್ಳೇದೇ ಬಯಸಿದಾಳೆ. ಇವತ್ತು ಬಿಡು ಅತ್ಲಾಗ ತಗೊಂಡೋಗಿದ್ದಾಳೆ. ಹ್ಞೂ, ಅಳಗೋದ್ರು ಹೋಗ್ಲಿ, ದುಡ್ಡಿದ್ದಿದ್ರಿಂದ ಮೆರಿಯಾಳು ಇವಳು ಅಂತ ಹೇಳಿ ಒಂದು ಅವಳೇನಾನೋ ಸ್ವಲ್ಪ ಯೋಚನೆ ಮಾಡಿ ನಿನಗೇನಾನ ಕೆಟ್ಟದ್ದು ಮಾಡಿದರೆ ಎಷ್ಟು ಇವತ್ತು ನಿನಗೆ ತೊಂದರೆ ಆಗೋದು? ಏನಂದ್ರೂ ಆಗ್ತಿರ್ಲಿಲ್ಲ ಕಳ್ಳರನ್ನ ಕಂಡುಹಿಡಿಯೋಕ್ಕೆ. ಯಾರು ತಗೊಂಡವ್ರೆ, ಯಾರು ತಗೊಂಡೋಗವ್ರೆ ಅಂತ ಎಷ್ಟು ಮನಸ್ಸಿನಾಗಿರೋದು ನಿನಗೆ. ಇವತ್ತು ನೋಡು, ನಾಗಿಣಿ ಇರೋದ್ರಿಂದ ನಿನಗೆ ತುಂಬ ಒಳ್ಳೇದಾಯಿತು ಕಣೆ ರಂಗಿ. ನಾನು ಹಂಗೆ ಮಾಡಿದ ತಪ್ಪು ತಪ್ಪೇನೆ, ನಾನು ಒಪ್ಕೊಂಡಿದ್ದೀನಿ ನನ್ನ ತಪ್ಪು. ನಾನು ಏನೋ ಅವಾಗ ನಿನಗೊಂಥರ ಬೇಜಾರಾಗೋದು, ಹೆಂಗೆ ಅಂದರೆ ಒಂಥರ ಏನೋ ಬಿಡು ಏನು ಅನ್ನೋ ಥರ ಇದ್ದೆ. ಆದರೆ ಇವಾಗ ನನಗೆಲ್ಲ ಅರ್ಥ ಆಗ್ತೈತೆ. ಯಾವುದಕ್ಕೂ ನಾವು ಕೇವಲವಾಗಿ ಮಾತಾಡ್ಬಾರ್ದು. ಯಾವುದೂ ಯಾವ ವಸ್ತುನೇ ಆಗಲಿ ವ್ಯಕ್ತಿನೇ ಆಗಲಿ ಯಾವುದು ಕೇವಲವಾಗಿ ತಗೋಬಾರ್ದು. ನಾವು ಮದುವೆ ಆಗಿ ಏನೋ ತಪ್ಪು ಕೆಲಸ ಮಾಡಿ ಗಿರ್ಜಿಂಬೆ ಆದ್ಲು ಅಂತ ಹೇಳಿ ನಾನು ಅವಾಗ ಆಗಬೇಕು ಅನ್ನೋದೊಂಥರ ಹುಚ್ಚು ಮೈಂಡು ನಂದು. ಅವಾಗ ಒಂಥರ ಯೋಚನೆ ಮಾಡಿ ಆ ರೀತಿ ಮಾಡ್ಕೊಂಡೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಅಯ್ಯಪ್ಪನೇ ಆಗಲಿ ಹೇಳಿ ಕೇಳಬೇಕಾರೆ ನಾನು ಯಾವತ್ತೂ ನಿನ್ನ ಬೈಕೊಂಡಿಲ್ಲ, ಏನಿಲ್ಲ. ಇನ್ನು ಒಳ್ಳೇದು ಮಾಡಿದ್ದೀನಿ ಹೊರತು ನಾನು ಯಾವತ್ತೂ ನಿನ್ನ ಬೈಕೊಂಡಿಲ್ಲ. ಗೊತ್ತು, ನೀನು ಯಾವಾಗ ನನಗೆ ಆಸ್ತಿ ಬೇಡ ಬರ್ಕೊಡ್ತೀನಲ್ಲ ನೀನೇ ತಗೊಂಡಿರು ಅಂತ ಹೇಳ್ದ. ನಿಜವಾಗ್ಲೂ ಅವತ್ತೇ ನನಗೆ ಮನಸ್ಸಿಗೆ ಒಂಥರ ಅನ್ನಿಸ್ತು. ಆದರೂ ಅದನ್ನು ಹೇಳ್ಕೊಂಬಕ್ಕಾಗಲಿಲ್ಲ ನಾಗಿಣಿ. ನಾನು ಮಾಡಿರೋದೆಲ್ಲ ಮನಸ್ಸಿನಾಗ ಇಕ್ಕೆ ಬೇಡ, ಕ್ಷಮಿಸ್ಬಿಡು. ತಪ್ಪಾಯಿತು. ಸರಿ ಆಯಿತು ಬಿಡು. ಈಗ ಎಲ್ಲ ಮನುಷ್ಯ ಅಂದಮೇಲೆ ಒಬ್ಬ ಯಾರಾದರೂ ಏನಾದರೂ ಒಂದು ತಪ್ಪು ಮಾಡೇ ಮಾಡ್ತಾರೆ. ಮನುಷ್ಯ ಮನುಷ್ಯ ತಪ್ಪು ಮಾಡ್ದಲೇ ಬೇರೆ ಯಾರೂ ಆಗಲ್ಲ.
ಮನುಷ್ಯನೇ ತಪ್ಪು ಮಾಡೋದು, ಏನು ಮಾಡೋಕ್ಕಾಗುತ್ತೆ? ಹಾಂ, ಇವಾಗ ನಿಮಗೆ ಹಿಂಗೆ ಆಯ್ತಲ್ಲ ಅನ್ನೋದು ನನಗೆ ಬೇಜಾರಾಯಿತು. ಅದಕ್ಕೆ ಹೆಂಗೋನೋ ಅದೇ ವಿಡಿಯೋ ಮಾಡ್ಕೊಂಬಂದು ಅವ್ರಿಗೆ ಸರಿಯಾಗಿ ತೋರಿಸಿದ್ದು. ಏನೋ ಮಾತಾಡ್ತಿದ್ರಲ್ಲ ನಾಗಿಣಿ? ಏನಿಲ್ಲ, ಈ ಅಮ್ಮ ಇವಾಗ ಬಾ ಜೊತೆಗಿರೋಣ ಅಂತೇಳಿ ಕರಿತೈತೆ. ಇಬ್ರು ಜೊತೆಗಿರ್ಬೋದು ನನ್ನ ಜೊತೆಗೆ. ನೀವಾತು ಅಲ್ಲಿಗೆ ಬರ್ರಿ, ಇಲ್ಲಾಂದ್ರೆ ನಾವಾತೂ ಅಲ್ಲಿಗೆ ಬರ್ತೀವಿ. ಬಂದು ಒಂದೇ ಮನೆಯಾಗೆ ಇತ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗೋಣ ಅಂತೇಳಿ ಹೇಳ್ತಾ ಐತೆ. ಇವಾಗ ರಂಗಂಟಿ ಒಂದೇ ಇರಬೇಕು ಮನೆಯಾಗೆ. ಅದಕ್ಕೆ ಇವಾಗ ಇನ್ನೇನು ಮಾಡೋದು? ಹೋಗ್ರಿ ನೀವು ಹೋಗಿ ಅಯ್ಯಪ್ಪ ಅವಣ್ಣನು ಕರ್ಕೊಂಡು ಹೋಗು, ಮಂತಣ್ಣನ ಕರ್ಕೊಂಡೋಗಿ ಮಾತಾಡು ಅಷ್ಟೇ. ಜಾಸ್ತಿ ಯಾತೂ ಮಾತಾಡೋಕೆ ಹೋಗ್ಬೇಡ. ಏ, ನಾನು ಯಾತೂ ಮಾತಾಡಲಿಲ್ಲ. ಸರಿ ಆಯ್ತು ಹೇಳಮ್ಮ, ಬರ್ತೀನಿ ಅಂತ ಅಂದೆ. ಯಾಕಂತಂದರೆ ಇವತ್ತು ನೀನು ಸಿಕ್ತಲ್ಲ, ನೀನು ಮಾಡಿರೋದಕ್ಕೆ ಭಾಳ ಖುಷಿ ಆಯ್ತು ಕಣಮ್ಮ ನಾಗಿನಿ. ಅದಕ್ಕೇ ನನಗಂತೂ ಭಾಳ ಖುಷಿ ಆಯ್ತು ಕಣೆ ಅಕ್ಕ. ಇನ್ನು ನನ್ನ ಕೈಲಂತೂ ಕಂಡುಹಿಡಿಯೋಕ್ಕಾಗ್ತಿರ್ಲಿಲ್ಲ ಇವ್ರನ್ನ. ಬೋಲು ಇದನ್ನು ಮಾಡ್ತಾರೆ. ಹೆಂಗೋ ನೀವಿಬ್ಬರು ಮುಂದೆ ನಿಂತ್ಕೊಂಡು ನನಗೆ ನ್ಯಾಯ ಕೊಡ್ಸಿದಾರ ಅಂತೇಳಿ ಅವಳು ಕೇಳ್ತಾ ಇರೋದು. ಅದಕ್ಕೆ ಅಯ್ಯಪ್ಪನ ಬಂದು ಕೇಳಬೇಕಾ ಕೇಳ್ತೀನಿ. ನಮ್ಮ ಮನೆಗೆ ಬರ್ರಿ, ನಮ್ಮ ಮನೆಗೆ ಇತ್ಕೊಂಡು ಜೊತೆಗೆ ಇತ್ಕೊಂಡು ಹೋಗ್ಬೋದು. ನೀನೇ ಬಾರ್ ರಂಗಂಟಿ, ಇವಾಗ ನೀನು ಬಂದ್ರೆ ಸರಿ ಹೋಗುತ್ತೆ ಈಗ. ಯಾಕಂದರೆ ನೀನು ಒಬ್ಳಿದೀಯಾ, ಇವ್ರಿಗಾಗಲೇ ಅಭ್ಯಾಸ ಆಗ್ಬಿಟ್ಟೈತೆ. ಅದಕ್ಕೋಸ್ಕರ ಇವಾಗ ಯಾವುದೇ ಆಗಲಿ ಅಭ್ಯಾಸ ಇರಬೇಕಲ್ಲ, ಅದನ್ನೇ ಹೇಳ್ತಾ ಇರೋದು. ಅಯ್ಯಪ್ಪಂತ ಮಾತಾಡ್ತೀನಿ, ಮಾತಾಡಿ ಯಾವುದಕ್ಕೂ ಇದು ಮಾಡ್ತೀನಿ ಕಣಮ್ಮ. ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಆರಾಮಾಗಿರು. ಎಲ್ಲ ಜೊತೆಗಿರೋದು ನೋಡು, ಹೊಟ್ಟೆ ಉರ್ಕೊಂಬ್ಲೇಳು, ಉರ್ಕೊಂಬ್ಲಿ. ಚೆನ್ನಾಗಿ ಹೊಟ್ಟೆ ಉರ್ಕೋಬೇಕು. ನಾವಿಬ್ರು ಜೊತೆಗಿರೋದು ನೋಡಿ ಸಖತ್ತು ಹೊಟ್ಟೆ ಉರ್ಕೊಂತಾರೆ ಹೇಳು ಅವರೆಲ್ಲನ. ಅಯ್ಯೋ, ಉರ್ಕೊಂಬ್ದಂಗೆ ಇರ್ತಾರೆ. ಎಂತೆಂಥ ಜನ ಹೆಂಗಿರ್ತಾರಪ್ಪ. ಯಪ್ಪ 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 ಯಪ್ಪ. ಏ ಹೋಗು. ಎಲ್ಲ ಇವಾಗ ಬರುತ್ತೆ, ಎಲ್ಲಿ ಪುಕ್ಸಟ್ಟೆದು ಬರುತ್ತೆ ಅಂತೇಳಿ ಜನ ಕಾಯ್ತಿರ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ರಂಗಂಟಿ, ಬಿಡು, ಆಗೋದಾಯಿತು, ಇನ್ನೇನು ಮಾಡೋಕ್ಕಾಗುತ್ತೆ. ನಾನಿವಾಗ ಹೇಳ್ತೀನಿ, ಯಪ್ಪ ಬಂದಮೇಲೆ ಕರ್ಕೊಂಡು ಬರ್ತೀನಿ ಹೇಳು. ಕರ್ಕೊಂಡು ಬಂದು ಏನೋ ಒಂದು ಎಲ್ಲನ ಅಂತ ಇನ್ನೂ ಚೆನ್ನಾಗಿರೋ ಅಂಥದ್ದು ಮನೆ ಮಾಡೋಣ. ಮೂವರ ಜೊತೆಗಿದ್ದರೆ ಏನಾದರೂ ಒಂದು ಮಾಡ್ಬೋದು. ಅದೇ ಮತ್ತೆ ನೀನು ಗಿರ್ಜಿಂಬೆ ಏನಾದ್ರೂ ಮಾಡಮ್ಮ. ಇನ್ನೇನು ಮಾಡ್ತೀಯ ಮನೆಗೆ ಕುಕ್ಕೊಂಡು ಹಿಂಗೆ ಆತ ನಾನು ನೀನು ಮಾಡೋದು ಕಲಿಬೇಕು. ನಾಗಿನಿಗಂತೂ ಭಾಳ ಖುಷಿ ಆಗ್ಬಿಟ್ಟೈತಿ. ಖುಷಿ ಆಗೈತೆ, ಆದ್ರೂ ಎಲ್ಲ ಒಂದು ಕಡೆಗೆ ಬೇಜಾರಾಗ್ತೈತಿ. ನೋಡು, ಸುಮ್ಮನೆ ಜಗಳ ಮಾಡ್ಕೊಂಡಲ್ಲ ಅನ್ಯಾಯ ಆಗಿ ಅಂತೇಳಿ ಬೇಜಾರಾದಂಗೆ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ. ಬರೋ ಅಂಥ ಸಮಯ ಸಂದರ್ಭ ಅದೆಲ್ಲ ಬಂದಾಗ ಚೆನ್ನಾಗಿ ಆಗ್ತಾರೆ ಅಂತಾರಲ್ಲ, ಹಂಗೆ ನೋಡಿ. ನಾನು ಭಾಳ ದಿವಸದಿಂದನೂ ಬಿಡು ಚೆನ್ನಾಗಿರೋಣ ಚೆನ್ನಾಗಿರೋಣ ಅಂತ ಇದು ಮಾಡಿದೆ. ನೀವಾದರೆ ಹೊಂದ್ಕೊಂಬ್ಲಿಲ್ವಲ್ಲ, ಇದು ಯಾಕೆ ಯಾಕೋ ಹೊಂದ್ಕೊಂಬಲ್ಲ ಅಂತ ನಾನು ಸುಮ್ಮನಾದೆ. ಇಲ್ಲೋಡ್ ನಾಗಿನಿ, ನೀನು ಫಸ್ಟು ಈ ವಿಷಯನ ನಿನ್ನ ಗಂಡಿಗೆ ಹೇಳು, ಹೇಳು ಹಿಂಗೈತಪ್ಪ ಅಂತೇಳಿ. ಒಟ್ಟಿನಲ್ಲಿ ನಿನ್ನ ಮನೆಗೆ ಅವಳಾದ್ರೂ ಬರ್ಬೋದು, ಅವಳ ಮನೆಗೆ ನೀನಾದರೂ ಹೋಗ್ಬೋದು ಹಂಗೆ. ಸರಿ ಆಯಿತು ಕಣಕ್ಕ, ಹ್ಞೂ ಹಂಗೆ ಮಾಡ್ತೀವಿ. ಇವಾಗ ನಾವು ಏನೋ ಒಟ್ಟಿನಲ್ಲಿ ಒಂದಿಷ್ಟು ಚೆನ್ನಾಗೇ ಇದ್ದಾರೆ ಅಂತಂದರೆ ಸಹಿಸ್ಕೊಂಬಲ್ಲ ಅನ್ನೋದಕ್ಕೆ ಹೇಳಿದ್ದು. ನಾನು ನಿಮಗೆ ಭಾಳ ಸತಿ ಹೇಳಿದ್ದೀನಿ ರಂಗಕ್ಕ, ಅಂಥವ್ರನ್ನೆಲ್ಲ ನಂಬೇಡ, ಹತ್ರಕ್ಕೆ ಬಿಡ್ಕೋಬೇಡ ಅಂತ. ಭಾಳ ಇವಾಗಿನ ಜನ ಮೋಸ ಮೋಸ ಮೋಸನೇ ತುಂಬೈತಿ. ಚೆನ್ನಾಗಿ ಕಿತ್ಕೊಂಡು ಹೋದರೆ ಯಾರು ಏನು ಮಾತಾಡಲ್ಲ, ಜೊತೆಗೆ ಇಲ್ಲಳು. ಜೊತೆಗಿದ್ದಾಗ ಒಂದು ಸಣ್ಣ ಪುಟ್ಟ ಯಾವಾದರೂ ಮಾತುಗಳು ಗೊತ್ತಿರ್ತವೆ, ಅನುಸರಿಸ್ಕೊಂಡು ಹೋಗ್ಬೇಕಷ್ಟೆ. ಈಗ ಮನೆ ಅಂದಮೇಲೆ ಯಾವುದಾದ್ರೂ ಒಂದು ಬಂದೇ ಬರುತ್ತೆ ಸಮಸ್ಯೆ. ಸಮಸ್ಯೆ ಬಂದಾಗ ಅವನ್ನೆಲ್ಲ ಎದುರಿಸ್ಕೊಂಡು ಹೋಗ್ಬೇಕಲ್ಲ. ರಂಗಂಟಿ ಚೆನ್ನಾಗಿದ್ದರೆ ಇದು ಮಾಡು, ಇಲ್ಲ ಅಂತಂದರೆ ನೀನು ಒಬ್ಬಳೇ ಇದ್ದಂಗೆ ಇರು, ಸುಮ್ಮನೆ ಏನಕ್ಕೆ. ಚೆನ್ನಾಗಿರ್ತೀವಿ ಗಿರ್ಜಿಂಬೆ, ನಾನು ನನ್ನ ತಂಗಿ ನನ್ನ ಗಂಡ ಚೆನ್ನಾಗಿರ್ತೀವಿ. ಇವಳಿಲ್ಲ ಅಂದಿದ್ರೆ ಇವತ್ತು ಆಗ್ತಿರ್ಲಿಲ್ಲ, ನನಗೆ ದುಡ್ಡೇ ಸಿಗ್ತಿರ್ಲಿಲ್ಲ. ನನ್ನ ಕೈ ಜಾರಿ ಹೋಯ್ತಲ್ಲಪ್ಪ ದುಡ್ಡು ಅಂತೇಳಿ ತುಂಬ ಬೇಜಾರಾಗಿತ್ತು. ಇವತ್ತು ಹೆಂಗೋ ದುಡ್ಡು ಸಿಕ್ಕೈತೆ, ನಿಮ್ಮಂಥವ್ರು ನಮಗೆ ಒಳ್ಳೇದಾಯ್ತು. ನಿಮ್ಮಂಥವ್ರು ನೋಡಿದ್ರೆ ನನಗೆ ಭಾಳ ಖುಷಿ ಆಗುತ್ತೆ. ಏನು ಮಾಡೋದು ಈಗ, ನನಗೆ ಅದೊಂದು ಕೆಟ್ಟ ಸಮಯ ಆಯಿತು ಅಂತ ಅನ್ಕೊಂಡಲ್ಲ, ನಾನು ಮಾಡಿರೋದು ತಪ್ಪಾಯಿತು. ಅದಕ್ಕೆ ನನ್ನ ತಪ್ಪಿಟ್ಕೊಂಡು ಅವ್ರಿಗೆ ಈ ರೀತಿ ನಮಗೆ ಭಾಗ ಕೊಡ್ರಿ, ಅದು ಮಾಡಿರಿ ಇದು ಮಾಡಿರಿ ಅಂತೇಳಿ ನನಗೆ ಹಂಗೆಲ್ಲ ಮಾತಾಡೋದಕ್ಕೆ ಇಷ್ಟ ಆಗಲಿಲ್ಲ. ಅದಕ್ಕೆ ನಾನು ಇವಾಗ ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ, ಇವರು ಚೆನ್ನಾಗಿ ಇಟ್ಕೊಂಡು ನಾನು ಚೆನ್ನಾಗಿ ಇಟ್ಕೊಂಡು ಮೂವರು ಒಂದೇ ಮನೆಯಾಗಿ ಇಟ್ಕೊಂಡು ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ನೋಡ್ತಾ ಇರ್ರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತೇಳಿ ಎಲ್ಲರ ಹತ್ರನೂ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.